Speed ನ್ಯೂಸ್ಗೆ ಸ್ವಾಗತ. ನಾನು ಸುಧಾ ಗೌಡ. ಇದು ಸ್ಪೀಡ್ ನ್ಯೂಸ್ ಕನ್ನಡದ mega big impact story. Majestic ನಲ್ಲಿ ಇಸ್ಪೀಟ್ ದಂಧೆಗೆ ಶೀಘ್ರವೇ ಬ್ರೇಕ್ ಬೀಳ್ತಾ ಇದೆ. ಕಾರಣ, ನಾವು ಇಸ್ಪೀಟ್ ದಂಧೆಯ ಕುರಿತಾದ ಸ್ಟೋರಿಯನ್ನ ನಮ್ಮ ಸ್ಪೀಡ್ ನ್ಯೂಸ್ ನಲ್ಲಿ ಬಿತ್ತರಿಸಿದ್ವಿ. ಈಗ ಅದರ ಇಂಪ್ಯಾಕ್ಟ್ ಆಗಿದೆ. ಇಸ್ಪೀಟ್ ದಂಧೆ ತನಿಖೆಗೆ ಇದೀಗ ಹೋಮ್ ಮಿನಿಸ್ಟರ್ ಸೂಚಿಸಿದ್ದಾರೆ. ಪೊಲೀಸರು ತಪ್ಪು ಮಾಡಿದ್ರೆ ಅವರ ವಿರುದ್ಧವೂ ಕೂಡ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ. ಇದು ಸ್ಪೀಡ್ ನ್ಯೂಸ್ ಕನ್ನಡದ ಮೆಗಾ ಇಂಪ್ಯಾಕ್ಟ್ ಸ್ಟೋರಿ. ಮೆಜೆಸ್ಟಿಕ್ ಇಸ್ಪೀಟ್ ದಂಧೆಗೆ ಶೀಘ್ರವೇ ಬ್ರೇಕ್ ಬೀಳಲಿದೆ. ಮೆಜೆಸ್ಟಿಕ್ ನಲ್ಲಿ ಇಸ್ಪೀಟ್ ದಂಧೆ ಎಗ್ಗಿಲ್ಲದೆ ನಡೀತಾ ಇತ್ತು. ಇದೀಗ ಇಸ್ಪೀಟ್ ದಂಧೆ ತನಿಖೆಗೆ ಸೂಚಿಸಿದ್ದಾರೆ ಹೋಮ್ ಮಿನಿಸ್ಟರ್. ಈ ದಂಧೆಗೆ ಶೀಘ್ರವೇ ಬ್ರೇಕ್ ಬೀಳಲಿದೆ. ಪೊಲೀಸರು ತಪ್ಪು ಮಾಡಿದ್ರೆ ಅವರ ವಿರುದ್ಧವೂ ಕ್ರಮ ತೆಗೆದುಕೊಳ್ಳಲಾಗತ್ತೆ. ತನಿಖೆ ಮಾಡಿ ಕ್ರಮ ಕೈಗೊಳ್ತೀವಿ ಅಂತ ಗೃಹ ಸಚಿವ Parameshwara ಹೇಳಿಕೆ ಕೊಟ್ಟಿದ್ದಾರೆ. ಪೊಲೀಸರು ಕೂಡ ಇದರಲ್ಲಿ ಶಾಮೀಲಾಗಿದ್ರೆ ಮೆಜೆಸ್ಟಿಕ್ ಬ್ಲೂಸ್ ಕ್ಲಬ್ ಬಗ್ಗೆ ಸ್ಪೀಡ್ ನ್ಯೂಸ್ ಕನ್ನಡ ವರದಿ ಮಾಡಿತ್ತು. ದಿನ ಪೂರ್ತಿ ಇಸ್ಪೀಟ್ ಸ್ಟ್ರೈಕ್ ಆಡಿಸ್ತಾ ಇತ್ತು ಮರ್ಚೆಂಟ್ಸ್ ಕ್ಲಬ್. ಈ ಮರ್ಚೆಂಟ್ಸ್ ಕ್ಲಬ್ ನಲ್ಲಿ ಇಡೀ ದಿನ ಇಸ್ಪೀಟ್ ಆಡೋಕೆ ಅವಕಾಶ ಮಾಡಿಕೊಡ್ಲಾಗಿತ್ತು. ದಿನಕ್ಕೆ ಕೋಟಿ ಕೋಟಿ ರೂಪಾಯಿ ಅಕ್ರಮ ವಹಿವಾಟನ್ನ ಈ ಕ್ಲಬ್ ನಲ್ಲಿ ನಡೆಸಲಾಗ್ತಾ ಇತ್ತು. ಈ ಕ್ಲಬ್ನ ಕುರಿತಾದ ಒಂದು ವರದಿಯನ್ನ ಕೂಡ ನಾವು ಪ್ರಸಾರ ಮಾಡಿದ್ವಿ. ಯಾವುದೇ ಕ್ಷಣದಲ್ಲಿ ಮರ್ಚೆಂಟ್ಸ್ ಕ್ಲಬ್ಗೆ ಈಗ ಬೀಗ ಬೀಳಲಿದೆ. ಇದು ಸ್ಪೀಡ್ ನ್ಯೂಸ್ ಕನ್ನಡದ ಮೆಗಾ ಇಂಪ್ಯಾಕ್ಟ್. ನೋಡಿ, ಮಾಡಕ್ ಕೆಲಸ ಇಲ್ಲದೆ ಇರುವಂತವ್ರು ಹೋಗಿ ಈ ಕ್ಲಬ್ ನಲ್ಲಿ ಕೂತ್ಕೊಂಡು ಇಡೀ ದಿನ ಇಸ್ಪೀಟ್ ಆಟ ಆಡ್ತಾರೆ. ಇಸ್ಪೀಟ್ ಆಟದಲ್ಲಿ ಎಷ್ಟೋ ಜನ ಹಣ ಮಾಡ್ಕೊಳ್ತಾರೆ, ಇನ್ನು ಎಷ್ಟೋ ಜನ ಹಣ ಕಳ್ಕೊಳ್ತಾರೆ. ಹಣ ಮಾಡ್ಕೊಂಡವ್ರದ್ದು ಲಕ್ ಆದ್ರೆ ಹಣ ಕಳ್ಕೊಂಡವ್ರದ್ದು ಬ್ಯಾಡ್ ಲಕ್. ಎಷ್ಟೋ ಜನ ಮನೆ ಮಠ ಕಳ್ಕೊಂಡು, ಹೆಂಡತಿ ಮಕ್ಕಳ ಒಡವೆ ಅಡ ಇಟ್ಕೊಂಡು ಇಸ್ಪೀಟ್ ಹುಚ್ಚಿಗೆ ಬಿದ್ದು ಇಡೀ ದಿವಸ ಬಂದು ಇಲ್ಲಿ ಆಡ್ಕೊಂಡು ಕೂತ್ಕೊಳ್ತಾರೆ. ಆದ್ರಿಂದ ಒಂದ್ ಒಂದ್ ರೀತಿ ಕ್ಲಬ್ಗೂ ಕೂಡ ಕೋಟಿ ಕೋಟಿ ಲಾಭ ಆಗ್ತಾ ಇದೆ.
ಇದಕ್ಕೆ ಪೊಲೀಸ್ನವರು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನುವಂಥ ವಿಚಾರ ಕೂಡ ಬೆಳಕಿಗೆ ಬಂತು ನೋಡಿ. ಅದೇ ಮರ್ಚೆಂಟ್ ಸೋಷಿಯಲ್ ಕ್ಲಬ್. ಇಲ್ಲಿ ಮಾಡೋ ಕೆಲಸ ಇಲ್ಲದೆ ಇರುವಂಥವ್ರು ಅಥವಾ ಕೆಲಸ ಮುಗಿಸಿ ಟೈಮ್ ಪಾಸ್ ಮಾಡ್ಲಿಕ್ಕೆ ಅಂತ ಹೇಳಿ ಬಂದಂಥವ್ರು ಇಡೀ ದಿನ ಕುತ್ಕೊಂಡು ಇಸ್ಪೀಟ್ ಆಡ್ತಾರೆ. ಇಸ್ಪೀಟ್ ದಂಧೆಯನ್ನ ಈ ಒಂದು ಕ್ಲಬ್ನಲ್ಲಿ ನಡೆಸಲಾಗ್ತಾ ಇದೆ. ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ ಇಸ್ಪೀಟ್ ಆಡಂಗಿಲ್ಲ, ಅದು ಕಾನೂನಿನ ಪ್ರಕಾರ ಅಪರಾಧ. ಏನೋ ಟೈಮ್ ಪಾಸ್ಗೆ ಮನೇಲಿ ನಾವು ಆಟ ಆಡ್ಕೋಬೋದೇ ಹೊರತು ಈ ರೀತಿ ಕ್ಲಬ್ಗಳಲ್ಲಿ ಅದನ್ನ ಆಟವನ್ನಾಗಿ ಆಡೋ ಹಾಗಿಲ್ಲ. ಆದ್ರೆ ಈ ಒಂದು ಮರ್ಚೆಂಟ್ಸ್ ಸೋಷಿಯಲ್ ಕ್ಲಬ್ನಲ್ಲಿ ಇಡೀ ದಿನ ಇಸ್ಪೀಟ್ ಆಡ್ಲಿಕ್ಕೆ ಅಂತಾನೆ ಒಂದು ಜಾಗವನ್ನ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಯಾರು ಬೇಕಾದ್ರೂ ಬಂದು ಇಸ್ಪೀಟ್ ಆಡ್ಬೋದು. ಹಣಕ್ಕಾಗಿ ಇಸ್ಪೀಟ್ ಆಡುವಂಥ ಒಂದು ಹುಚ್ಚು ಬಹಳಷ್ಟು ಜನರಲ್ಲಿದೆ. ಎಷ್ಟೋ ಜನ ಅದಕ್ಕೆ ಆ ಚಟಕ್ಕೆ ಬಿದ್ದು ಹಣ ಕಳ್ಕೊಂಡಿದ್ದಾರೆ. ನೋಡಿ, ಆಡ್ತಾ ಇರುವಂತ ಇಸ್ಪೀಟ್ ಆಡ್ತಾ ಇರುವಂತ ದೃಶ್ಯಗಳನ್ನ ನಾವು ಒಂದ್ ಕಡೆ ತೋರಿಸ್ತಾ ಇದೀವಿ. ಈ ಒಂದು ಮೆಜೆಸ್ಟಿಕ್ ನಲ್ಲಿ ಇರುವಂತ ಮರ್ಚೆಂಟ್ಸ್ ಕ್ಲಬ್ನ ಸುದ್ದಿ ಬಗ್ಗೆ, ಆ ಅಲ್ಲಿ ನಡೀತಾ ಇರುವಂಥ ಈ ದಂಧೆ ಬಗ್ಗೆ ನಾವು ವರದಿ ಮಾಡಿದ್ವಿ. ಅದರ ಇಂಪ್ಯಾಕ್ಟ್ ಆಗಿದೆ. ಈಗ ಹೋಮ್ ಮಿನಿಸ್ಟರ್ ಆ ಒಂದು ಕ್ಲಬ್ಗೆ ಆದಷ್ಟು ಬೇಗ ಬೀಗ ಹಾಕ್ತೀವಿ, ಆ ಕ್ಲಬ್ನಲ್ಲಿ ಇಸ್ಪೀಟ್ ಆಡ್ಲಿಕ್ಕೆ ಆ ಸಪೋರ್ಟ್ ಮಾಡಿದಂಥ ಪೊಲೀಸರ ವಿರುದ್ಧವೂ ಕೂಡ ಕ್ರಮ ಕೈಗೊಳ್ತೀವಿ ಅಂತೇಳಿ ಹೇಳಿದ್ದಾರೆ. ಹಾಗಿದ್ರೆ ಏನ್ ಹೇಳಿದ್ದಾರೆ ಹೋಮ್ ಮಿನಿಸ್ಟರ್ ನೋಡೋಣ.
ಯಾರು
ಮೆಜೆಸ್ಟಿಕ್ ನಲ್ಲಿ ಸ್ಪೀಡ್ ದಂಧೆ ಎಗ್ಗಿಲ್ದಂತೆ ಸಾಗ್ತಾ ಇದೆ. ಈಗಾಗಲೇ ಈ ಬಗ್ಗೆ ಸುದ್ದಿ ಕೂಡ ಮಾಡಿದೀವಿ. ಏನ್ ನಿಮ್ಮ ರಿಯಾಕ್ಷನ್? ತೀರಾ ಅಂದ್ರೆ ಎ ಸಿ ಪಿ ಆಫೀಸ್ಗೆ ತೀರಾ ಹತ್ರದಲ್ಲಿ ಈ ಒಂದು ದಂಧೆ ನಡೀತಾ ಇದೆ ಸರ್, ಲಕ್ಷ ಗಟ್ಟಲೆ ನಡೀತಾ ಇರೋದು.
ನಾನು ಅದನ್ನು ವಿಚಾರ ಮಾಡ್ತೇನೆ. ಸತ್ಯ ಅಂತ ಕಂಡು ಬಂದ್ರೆ ಯಾರು ಆ ಏನು ಏರಿಯಾದ ಆಫೀಸರ್ಸ್ ಇದ್ದಾರೆ ಅವ್ರ ಮೇಲೆ ನಾನು ಕ್ರಮ ತಗೊಳ್ತೀನಿ.
ಮೆಜೆಸ್ಟಿಕ್ ನಲ್ಲಿ ಸ್ಪೀಡ್ ದಂಧೆ ಎಗ್ಗಿಲ್ದಂತೆ ಸಾಗ್ತಾ ಇದೆ. ಈಗಾಗಲೇ ಈ ಬಗ್ಗೆ ಸುದ್ದಿ ಕೂಡ ಮಾಡಿದ್ವಿ. ಏನ್ ನಿಮ್ಮ ರಿಯಾಕ್ಷನ್? ತೀರಾ ಅಂದ್ರೆ ಎ ಸಿ ಪಿ ಆಫೀಸ್ಗೆ ತೀರಾ ಹತ್ರದಲ್ಲಿ ಈ ಒಂದು ದಂಧೆ ನಡೀತಾ ಇದೆ ಸರ್, ಲಕ್ಷ ಗಟ್ಟಲೆ ನಡೀತಾ ಇರೋದು.
ನಾನು ಅದನ್ನು ವಿಚಾರ ಮಾಡ್ತೇನೆ. ಸತ್ಯ ಅಂತ ಕಂಡು ಬಂದ್ರೆ ಯಾರು ಆ ಏನು ಏರಿಯಾದ ಆಫೀಸರ್ಸ್ ಇದ್ದಾರೆ ಅವ್ರ ಮೇಲೆ ನಾನು ಕ್ರಮ ತಗೊಳ್ತೀನಿ.
ಮೆಜೆಸ್ಟಿಕ್ ನಲ್ಲಿ ಸ್ಪೀಡ್ ದಂಧೆ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ರೋಹನ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ರೋಹನ್, ಮೆಜೆಸ್ಟಿಕ್ನ ಮರ್ಚೆಂಟ್ಸ್ ಕ್ಲಬ್ನಲ್ಲಿ ನಡೀತಾ ಇದ್ದಂಥ ಇಸ್ಪೀಟ್ ದಂಧೆ ಬಗ್ಗೆ ನಾವು ವರದಿ ಮಾಡಿದ್ವಿ. ಈಗ ಅದರ ಇಂಪ್ಯಾಕ್ಟ್ ಆಗಿದೆ. ಸೊ ಈ ದಂಧೆ ಎಷ್ಟು ದಿನಗಳಿಂದ ನಡೀತಾ ಇದೆ ಮತ್ತೆ ಇದರ ಕುರಿತಾಗಿ ಹೋಮ್ ಮಿನಿಸ್ಟರ್ ಯಾವ ಕ್ರಮ ತಗೊಳ್ಳೋ ಚಾನ್ಸಸ್ ಇದೆ ಅಂತ?
ಸುಧಾ, ಈಗ ನಾವು ನಿರಂತರವಾಗಿ ಈ ಅಕ್ರಮದ ಒಂದು ಜೂಜು ಬಗ್ಗೆ, ದಂಧೆಯ ಬಗ್ಗೆ ಒಂದು ವರದಿ ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಆರಂಭದಲ್ಲಿ ಯಾವುದೇ ರೀತಿಯಾದಂತಹ ಗಂಭೀರ ಪ್ರತಿಕ್ರಿಯೆ ಕೂಡ ನೀಡದಿರುವುದು ಕೆಲವೊಂದು ಹಲವಾರು ಒಂದು ಪ್ರಶ್ನೆಗಳಿಗೂ ಕೂಡ ಕಾರಣವಾಗಿತ್ತು. ಇಷ್ಟೊಂದು ಬಾರಿ ಈ ವಿಷಯ ಭಯವರ ಬಹಿರಂಗವಾದರೂ ಕೂಡ ಕ್ರಮಕ್ಕೆ ಮುಂದಾಗದೆ ಮೌನ ವಹಿಸ್ತಾರೆ. ಆ ಬಳಿಕ ಈತ ಅಕ್ರಮ ದಂಧೆ ನಡೆಸ್ತಾ ಅವ್ರಿಗೂ ಧೈರ್ಯ ಹೇಗ್ ಬರುತ್ತೆ? ಮೆಜೆಸ್ಟಿಕ್ ನಲ್ಲಿರುವಂತಹ ಭದ್ರತಾ ವಲಯದಲ್ಲಿ ಪೊಲೀಸ್ ಪೊಲೀಸ್ ಕಚೇರಿ ಒಂದು ನೂರು ಮೀಟರ್ ಸಮೀಪದಲ್ಲಿ ಜೂಜು ರಾಜಾರೋಷವಾಗಿ ನಡೀತಾ ಇದ್ರು ಯಾರಿಗೂ ಕೂಡ ಭಯವಿಲ್ಲವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ಜನರ ಆಕ್ರೋಶಕ್ಕೂ ಕೂಡ ಕಾರಣವಾಗಿತ್ತು. ಅಧಿಕಾರಿಗಳ ಒಂದು ನಿರ್ಲಕ್ಷ್ಯಕ್ಕೆ ಏನೇನು ದಂಧೆಕೋರರು ಏನಾದ್ರು ಬೆಂಬಲವಾಗಿತ್ತಾ ಅಥವಾ ಮಾಹಿತಿ ಇದ್ರು ಉದ್ದೇಶಪೂರ್ವಕವಾಗಿ ಕಣ್ಣು ಮುಚ್ಕೊಂಡು ಕೂತ್ ಕೂತ್ಕೊಂಡಿದ್ರ ಅನ್ನುವಂತ ಪ್ರಶ್ನೆ ಇತ್ತು. ಇನ್ನು ಪದೇ ಪದೇ ನಾವು ಈ ವಿಷಯವನ್ನು ಮುಂದಿಟ್ಟಾಗ ಮುಂದಿಟ್ಟಾಗ್ಲೂ ಕೂಡ ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಮೌನವೇ ಕೂಡ ಮುಂದಾಗಿದ್ರಿಂದ ದಂಧೆಕೋರರು ಇನ್ನಷ್ಟು ನಿರ್ಭಯವಾಗಿ ಇಂತಹ ಅಕ್ರಮ ಚಟುವಟಿಕೆಗಳು ಮುಂದುವರಿಸ್ತಾ ಇದ್ರು ಅನ್ನುವಂತಹ ಪ್ರಶ್ನೆ ಎದುರಾಗಿತ್ತು.
ಆ ಬಳಿಕ ಕಾನೂನು ನಮಗೇನು ಮಾಡಲ್ಲ ಅನ್ನೋ ಧೈರ್ಯದಿಂದಲೇ ಈ ದಂಧೆ ರಾಜಾರೋಷವಾಗಿ ನಡೆಯುತ್ತಾ ಎಂಬ ಆರೋಪಗಳು ಕೂಡ ಕೇಳಿ ಬಂದಿತ್ತು. ಈ ನಡೆದಿರುವ ಒಂದು ಅಕ್ರಮ ಬಗ್ಗೆ ಏನು ಅಕ್ರಮ ಬಗ್ಗೆ ಆಗ್ತಾ ಇರುವಂತಹ ಆರಂಭದ ಆರಂಭದಲ್ಲಿ ಕೂಡ ಸಾರ್ವಜನಿಕರು ಒತ್ತಾಯ ಇತ್ತು. ಇನ್ನು ಮುಂದಿನ ದಿನಗಳಲ್ಲಿ ಇಂತಹ ಅಕ್ರಮಗಳ ಬಗ್ಗೆ ಅಧಿಕಾರಿಗಳು ಮೌನವೇ ಕಾರಣವಂತಾಗುತ್ತೆ ಅಥವಾ ಕಠಿಣದ ಒಂದು ನಿರ್ಧಾರ ಕ್ರಮ ಕೈಗೊಳ್ಳಬಹುದಾ ಎಂಬುದು ಜನರು ಸ್ಪಷ್ಟ ಸಂದೇಶ ಇಟ್ಕೊಂಡಿದ್ರು. ಈಗ ಎಲ್ಲರ ಕಣ್ಣು ಒಂದೇನಂತಂದ್ರೆ ಅಧಿಕಾರಿಗಳು ನಿಜವಾಗ್ಲೂ ಇದಕ್ಕೆ ಹೊಣೆ ಹೊತ್ತು ಕೆಲಸ ಮಾಡ್ತಾರಾ ಅಥವಾ ಮೌನವೇ ಮುಂದುವರಿಸ್ತಾರ ಅನ್ನುವಂತ ಪ್ರಶ್ನೆ ಇಲ್ಲಿವರೆಗೂ ಕೇಳ್ಕೊಂಡ್ ಬಂದಿತ್ತು. ಏನು ಬೆಂಗಳೂರಿನ ಹೃದಯ ಭಾಗದ ಮೆಜೆಸ್ಟಿಕ್ ನ ಒಂದು ಬೃಹತ್ ಸದ್ದು ಮಾಡಿದಂತಹ ನಮ್ಮ ಸ್ಪೀಡ್ ನ್ಯೂಸ್ ಒಂದು ಮೆಗಾ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಮೆಜೆಸ್ಟಿಕ್ ಒಂದು ಮಧ್ಯಪ್ರದೇಶದಲ್ಲಿ ನಡೀತಾ ಇರುವಂತಹ ಒಂದು ಇಸ್ಪೇಟ್ ದಂಧೆ ಕುರಿತು ಸ್ಪೀಡ್ ನ್ಯೂಸ್ ಒಂದು ನಿರಂತರವಾಗಿ ವರದಿ ಮಾಡಿದ ಬೆನ್ನಲ್ಲೇ ರಾಜ್ಯ ರಾಜಕೀಯ ಹಾಗೂ ಎಲ್ಲಾ ವಲಯದಲ್ಲೂ ತೀವ್ರ ಒಂದು ಚರ್ಚೆಗೆ ಕಾರಣವಾಗಿತ್ತು. ಈ ವರದಿಯ ಬೆನ್ನಲ್ಲೇ ಗೃಹ ಸಚಿವರು ಡಾಕ್ಟರ್ gparameshwara ಅವರು ಈ ಪ್ರಕರಣದ ಬಗ್ಗೆ ಈಗಾಗಲೇ ತನಿಖೆಗೆ ಸಂಪ ಒಂದು ಸ್ಪಷ್ಟ ಸೂಚನೆ ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಇನ್ನು ಕಾನೂನು ಉಲ್ಲಂಘನೆ ಏನಾದರೂ ದೃಢಪಟ್ಟಿದ್ದ ಆದಲ್ಲಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ನಾವು ಕೈಗೊಳ್ಳೋದಾಗಲಿ ಕೈಗೊಳ್ತೇವೆ ಅನ್ನುವಂಥದ್ದನ್ನ ಗೃಹ ಸಚಿವರು ಸ್ಪಷ್ಟಪಡಿಸಿದ್ದಾರೆ.
Okay
ಇನ್ನು ಇಸ್ಪೇಟ್ ದಂಧೆಗೆ ಸಂಬಂಧಪಟ್ಟಂತೆ ಇಂತಹ ಕ್ಲಬ್ಗಳು ಏನಿದೆ, ಇಂತಹ ದಿನಪೂರ್ತಿಯಾಗಿ ಕಾರ್ಡ್ಗಳ ಆಡ್ತದ ಭಾರಿ ಪ್ರಮಾಣದ ಒಂದು ಹಣವನ್ನು ವಹಿವಾಟು ನಡೀತಾ ಇದ್ದ ಎಂಬ ಆರೋಪವನ್ನು ಈ ಆರೋಪ ಇತ್ತು. ಆ ಬಳಿಕ ಸಾರ್ವಜನಿಕ ವಲಯದಲ್ಲೂ ಕೂಡ ಇಂತಹ ವ್ಯಕ್ತವಾದಂತಹ ಇಂತಹ ಆರೋಪಗಳ ಬಗ್ಗೆ ಸಮಗ್ರವಾಗಿ ನಾವು ತನಿಖೆಯನ್ನ ಮಾಡ್ತೀವಿ, ಯಾರೇ ಆಗಿರ್ಲಿ ಕಾನೂನಿಗಿಂತ ಮೇಲಲ್ಲ, ಪೊಲೀಸ್ ಅಧಿಕಾರಿಗಳಿಂದ ಏನಾದ್ರೂ ಲೋಪ ನಡೆದಿದ್ರೆ ಅವ್ರ ಮೇಲೂ ಕ್ರಮ ಕೈಗೊಳ್ತೀವಿ ಎಂದು ಗೃಹ ಸಚಿವರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು Sudha.
okay okay thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ ರೋಹನ್.